ಆದ್ರೆ ಕನಕದಾಸರಿಗೆ 9 ಹಂಡೆ ಬಂಗಾರ ಸಿಗ್ತೈತಿ. 9 ಹಂಡೆ ಬಂಗಾರ ಸಿಕ್ಕರು ಒಂದು ಕ್ಷಣನೂ ಕೂಡ ಅವರ ಮನಸ್ಸು ಒಂದು ಕ್ಷಣನೂ ಅದ್ರ ಕಡೆ ಕೇಂದ್ರೀಕರಿಸಲ್ಲ. ಅವ್ರು ಹೇಳ್ತಾರೆ, ಅನಾಥಾಶ್ರಮಕ್ಕೆ ಕೊಡ್ರಿ, ಬಡವರಿಗೆ ಕೊಡ್ರಿ, ದೀನ ದಲಿತರಿಗೆ ಕೊಡ್ರಿ, ಆ ಗಿಡ ಇವತ್ತು ದೀನ ದಲಿತರಿಗೆ ಕೊಡ್ರಿ, ಗುಡಿಗಳಿಗೆ ಕೊಡ್ರಿ, ಮಠ ಮಂದಿರಗಳಿಗೆ ಕೊಟ್ಟು ಬಿಡ್ರಿ ಅಂತೇಳಿ ಕನಕದಾಸರು ಹೇಳ್ತಾರೆ. ಕನಕ ಇವತ್ತು ತಿಮ್ಮಪ್ಪ ನಾಯಕ ಅವೆಲ್ಲ ಬಂಗಾರವನ್ನು ಕೊಟ್ಟಿದ್ರ ಪರಿಣಾಮವಾಗಿ ಯಾರು ಕೊಟ್ರು? ತಿಮ್ಮಪ್ಪ ನಾಯಕ ಕೊಟ್ರು. ಏನ್ ಕೊಟ್ರು? ಕನಕ ಕೊಟ್ರು. ಬಂಗಾರ ಅಂದ್ರೆ ಕನಕ. ಕನಕ ಕೊಟ್ರಲ್ಲ, ಅವ್ರ ಹೆಸರು ಕನಕ. ಬಂಗಾರ ಕೊಟ್ಟಿದ ಪರಿಣಾಮವಾಗಿ ಕನಕ ಅಂತ ಹೇಳಿ ಹೆಸರಾಗ್ತದೆ. ಕನಕರು, ಕನಕರಾಯರು ಅಂತೇಳಿ ಕರಿಲಿಕ್ಕೆ ಚಾಲೂ ಮಾಡ್ತಾರ. ಅವಾಗ ದಾಸರು ಹೆಂಗಾದ್ರು? ಇವತ್ತು ಬಹಳ ಜನ ಇವತ್ತು ನೋಡಿದೀವಿ, ದಾಸರು ಹೆಂಗಾಗ್ತಾರೆ ಅಂದ್ರೆ, ನಾವೆಲ್ಲರೂ ಕೂಡ ನಮಗೇನಾದ್ರೂ ಬೇಕು ವರ ಅಂತಂದ್ರೆ ದೇವರನ್ನ ಸುತ್ತೀವಿ. ರಾತ್ರಿ 2 ಗಂಟೆಗೆ ಹೋಗಿ ನಾವು ದೇವ್ರ ಪೂಜೆ ಮಾಡ್ತೀವಿ. ನವರಾತ್ರಿ ಸಂದರ್ಭದಲ್ಲಿ ನಸಕನೆ 4 ಗಂಟೆಗೆ ಹೋಗಿ ಬನ್ನಿ ಗಿಡದ ಪೂಜೆ ಮಾಡ್ತೀವಿ, ಇನ್ನೇನೋ ಮಾಡ್ತೀವಿ. ಆದ್ರೆ ಕನಕದಾಸರು ಯಾವತ್ತೂ ಕೂಡ ದೇವರಿಂದ ಹೋದವರಲ್ಲ. ಕನಕದಾಸರಿಂದ ದೇವರು ಬಂದವರು. ನೀ ನನ್ನ ದಾಸನಾಗ್ಬೇಕು, ನೀ ನನ್ನ ದಾಸನಾಗ್ಬೇಕು, ಕನಕ ನೀ ನನ್ನ ದಾಸನಾಗ್ಬೇಕು ಅಂತೇಳಿ ಶ್ರೀಹರಿ ಕನಕದಾಸರಿಂದ ಸುತ್ತರಿತಾರೆ. ಅವಾಗ ಕನಕದಾಸರು, ಇಲ್ಲ, ನಾನಿನ್ನೂ ಬಹಳಷ್ಟು ಕಾಯಕ ಐತಿ, ನಾನಿನ್ನು ವೀರನಾಗಿ ಹೋರಾಟ ಮಾಡ್ಬೇಕಾಗಿದೆ, ನಾನಿನ್ನು ಸೂರನಾಗಿ ಹೋರಾಟ ಮಾಡ್ಬೇಕಾಗ್ಯದ, ನಾನು ದಾಸನಾಗೋದಿಲ್ಲ ಅಂಥೇಳಿ ಕನಕದಾಸರು ಹೇಳ್ತಾರ. ಅವಾಗ ಅವ್ರು ಮಲಗಿರುವಾಗ ದಿನ ಯಾವುದೋ ಒಂದು ಅಗೋಚರವಾದಂಥ ಶಕ್ತಿ ಅವ್ರ ಕಿವಿಗೆ ಬೀಳ್ತದ. ದಾಸ ಕನಕ, ನೀ ನನ್ನ ದಾಸನಾಗ್ಬೇಕು, ಕನಕ ನೀ ನನ್ನ ದಾಸನಾಗ್ಬೇಕು ಅಂತೇಳಿ ಅವ್ರ ತಾಯಿ ಹೇಳ್ತಾರ. ತಾಯಿ ಹೇಳ್ತಾಳ, ಏನೋ ಒಂದು ಕೆಟ್ಟ ಕನಸು ಬಿದ್ದಿರ್ಬೇಕಪ್ಪ ಅಂತೇಳಿ ದೇವರಲ್ಲಿರ್ತಕ್ಕಂಥ ಕುಂಕುಮ ಹಚ್ಚಿ ಮನಗಿಸ್ತಾಳ. ತಾಯಿ ಬಹಳ ದಿನ ಆದ್ಮೇಲೆ ತಾಯಿ ತೀರ್ಕೊತಾಳ, ಪ್ರೀತಿಯ ಮಡದಿ ತೀರ್ಕೊಂತಾಳ, ಅವರ ಸಂಬಂಧಿಕರು ತೀರ್ಕೊಂತಾರ. ಅದೆಲ್ಲ ಆದ ಕೂಡಲೇ ಮತ್ತೆ ಆ ಅಗೋಚರವಾದಂಥ ಶಕ್ತಿ ಕನಕದಾಸರು ಬರ್ತದ. ಕನಕ, ನಿನ್ನ ಪ್ರೀತಿಯ ಮಡದಿ ತೀರ್ಕೊಂಡ್ಲು, ನಿನ್ನ ಪ್ರೀತಿಯ ತಾಯಿ ತೀರ್ಕೊಂಡ್ಲಪ್ಪ, ಇನ್ನಾದ್ರೂ ನೀ ನನ್ನ ದಾಸನಾಗೋ ಕನಕ ಅಂತೇಳಿ ಶ್ರೀಹರಿ ಕನಕದಾಸರಿಗೆ ಹೇಳ್ತಾರ. ಅವಾಗ ಕನಕ ಆಗೋದಿಲ್ಲ ಅಂತ ಹೇಳ್ತಾರ. ಒಂದು ದೊಡ್ಡ ಡಣನಾಯಕ ಅವರು ಒಂದು ದೊಡ್ಡ ಯುದ್ಧವನ್ನು ಮಾಡ್ತಿರ್ತಾರ. ಇವನು ಹಿಂಗೆ ಬಿಟ್ರೆ ಇವ ನನಗೆ ದಾಸನಾಗಲ್ಲ ಅಂತೇಳಿ ಶ್ರೀಹರಿ ಪೆಟ್ಟು ಕೆಡವಿ ಅವರನ್ನ ಸೋಲಿಸಿಬಿಡ್ತಾರ. ಆ ಯುದ್ಧದಲ್ಲಿ ಸೋತಾಗ್ಬಿಡ್ತಾರೆ ಕನಕದಾಸರು. ಆ ಸಂದರ್ಭದಲ್ಲಿ ಶ್ರೀಹರಿನೇ ಬೇರೆ ಒಂದು ಮಾನವ ರೂಪದಲ್ಲಿ ಬಂದು ಆರೈಕೆ ಮಾಡ್ತಾರ. ಆರೈಕೆ ಮಾಡಿದ ರಾತ್ರಿನೇ ಮತ್ತೆ ಅಗೋಚರವಾದಂತ ಶಕ್ತಿ ಅವರ ಕಿವಿಗೆ ಬರ್ತದೆ. ಕನಕ, ಈಗಾದ್ರೂ ಎಲ್ಲ ಶಕ್ತಿ ಕಳ್ಕೊಂಡಿದ್ಯಪ್ಪ, ಇನ್ನಾದ್ರೂ ನೀ ನನ್ನ ದಾಸನಾಗು ಅಂತೇಳಿ. ಈ ಯಾಕೋ ಈ ವಾಣಿ ಬಿಡಂಗ್ ಕಾಣಂಗಿಲ್ಲ ಅಂತೇಳಿ ಅವ್ರಿಗೆ ಗೊತ್ತಾಗ್ತದ, ಇದು ಶ್ರೀಹರಿ ವಾಣಿನೇ ಅಂತೇಳಿ. ಈ ಶ್ರೀಹರಿ ನನಗೆ ಬಿಡಂಗ್ ಕಾಣಂಗಿಲ್ಲ ಅಂತೇಳಿ ನಾನು ದಾಸನಾಗ್ತೀನಿ ಅಂತೇಳಿ ಒಪ್ಕೊಂತಾರ. ಶ್ರೀಹರಿಗೆ ಮಾತನಾಡಿಸ್ತಾರ, ನಾನು ದಾಸನಾಗ್ತೀನಿ, ಆದ್ರೆ ನಂದೊಂದು ಚಾಲೆಂಜ್, ನಂದೊಂದು ಪ್ರಶ್ನೆ ಐತಿ, ನೀನ್ ಅದಕ್ಕೆ ಒಪ್ಪಿಗೆ ಕೊಟ್ರೆ ನಂದೊಂದು ಕಂಡೀಷನ್ ಐತಿ, ನೀನ್ ಅದಕ್ಕೆ ಒಪ್ಪಿಗೆ ಕೊಟ್ರೆ ಮಾತ್ರ ನಾನು ನಿನ್ನ ದಾಸನಾಗ್ತೀನಿ ಅಂತ ಹೇಳ್ತಾರ. ಆಯ್ತಪ್ಪ, ಬೇಕಾದ ಕಂಡೀಷನ್ ಕೇಳು, ನಿನ್ನ ಕಂಡೀಷನ್ಗೆ ನಾ ಒಪ್ಕೋತೀನಪ್ಪ, ನೀ ನನ್ನ ದಾಸನಾದ್ರೆ ಸಾಕು ಕನಕ ಅಂತ ಹೇಳಿ ಶ್ರೀಹರಿ ಹೇಳ್ತಾನ. ಅವ್ರು ಏನೇ ಕೇಳ್ತಾರಪ್ಪ ಅಂತಂದ್ರೆ ಕನಕದಾಸರು, ನಾನು ನಿನ್ನ ದಾಸನಾಗ್ತೀನಿ, ನಾನು ಯಾವಾಗ ನಿನ್ನ ಕೂಗ್ತೀನೋ ಆ ಕ್ಷಣ ನಿನ್ನ ಪಟ್ ಅಂತ ನನ್ನ ಮುಂದೆ ಪ್ರತ್ಯಕ್ಷ ಆಗ್ಬೇಕು ಅಂತೇಳಿ ಕನಕದಾಸರು ಹೇಳ್ತಾರ. ಆಯ್ತಪ್ಪ, ಅದಕ್ಕೆ ಒಪ್ಪಿಗೆ ಇದೆ ನನಗೆ ಅಂತ ಹೇಳ್ತಾರ. ಅದಾದ್ಮೇಲೆ ಅವರು ಕೈಯಲ್ಲಿ ತಂಬೂರಿಯನ್ನು ಹಿಡಿದು ಹೆಗಲ ಮೇಲೆ ಕಂಬಳಿಯನ್ನು ಹೊತ್ಕೊಂಡು, ಬರೀ ಮೇಲೆ ಹೆಗಲ ಮೇಲೆ ಕಂಬಳಿಯನ್ನು ಹೊತ್ಕೊಂಡು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವಲ್ಲಿ ಅವ್ರದೇ ಆದಂಥ ದಾಸ ಸಾಹಿತ್ಯದಲ್ಲಿ ವಿಶಿಷ್ಟವಾದ ವ್ಯಕ್ತಿತ್ವವನ್ನು ಹೊಂದುತ್ತಾರ್ರಿ. ಅವ್ರದೇ ಆದಂತಹ ಪದ್ಯಗಳನ್ನ ಬರೀತಾರೆ, ಅವ್ರದೇ ಆದಂಥ ವಾಕ್ಯಗಳನ್ನ ಬರೀತಾರೆ, ಅವ್ರದೇ ಆದಂಥ ಮಹಾಭಾರತ ಇವತ್ತು ಎಂತಿಂಥವರನ್ನು ಕೂಡ ಇದು ಆಗ್ಬೇಕು, ಪವಾಡಗಳನ್ನ ಬರೀತಾರೆ, ಅವರಂಥ ಪವಾಡಗಳ ಕೃತಿಗಳನ್ನ ಬರೀತಾರೆ. ಅವರ ಪವಾಡಗಳು ಒಂದೊಂದು ಕೇಳಿದ್ರು ಕೂಡ ನಾವೆಲ್ಲರೂ ಶಾಕ್ ಆಗ್ತೀವಿ. ಅಂತಹ ಪವಾಡಗಳು. ಮೀನು ಹೂವಾಗಿದ್ದು, ಮಧ್ಯೆ ಜೇನುತುಪ್ಪವಾಗಿದ್ದು, ತಿರುಪತಿಯಲ್ಲಿ ತಿಮ್ಮಪ್ಪನ ತೇರು ಎಳೆದಿದ್ದು, ಬಾಳೆಹಣ್ಣಿನ ತೆಪ್ಪ ಮಾಡಿ ದಾಟಿದ್ದು, ಕನಕದಾಸರನ್ನು ದೇವರನ್ನು ತೋರಿಸಿದ್ದು, ಇನ್ನು ಹೇಳ್ತಾ ಹೋದ್ರ ಸಾಕಷ್ಟು ಸುರಿಮಳೆಗಳೇ ಇದೆ ರೀ. ಕನಕದಾಸರದ ಮಾತನಾಡ್ತಾ ಹೋದ್ರೆ ಒಂದು ತಿಂಗಳುಗಳ ಕಾಲ ಮಾತನಾಡಿದ್ರು ಕೂಡ ಸವಿಯೋದಿಲ್ಲ ರೀ. ಅಂತಹ ಆದರ್ಶ ನಮ್ಮಪ್ಪ ಕನಕದಾಸರದು. ಅದರಲ್ಲಿ ನನಗೆ ಬಹಳ ಇಷ್ಟವಾಗಿದ್ದು ಅಂದ್ರೆ, ನಾ ಹೋದರೆ ಹೋಗಬಲ್ಲೆ ಸ್ವರ್ಗಕ್ಕೆ ಅಂತಕ್ಕಂಥ ಒಂದು ಪವಾಡ. ಎಲ್ಲರೂ ಕುಳಿತಿರ್ತಾರೆ, ವ್ಯಾಸರಾಯರಿಗೆ ಪ್ರೀತಿಯ ಶಿಷ್ಯ ಕನಕದಾಸರಾಗಿರ್ತದೆ. ಅದನ್ನ ನೋಡಿದಂತ ಈ ಹೊಟ್ಟೆ ಕಿಚ್ಚು ಜನ ಇವತ್ತದಾರ ಅಂತ ಅನ್ಕೋಬೇಡ್ರಿ, ಬೆಳೀತಿರ್ತಕ್ಕಂಥವ್ರಿಗೆ ಆವಾಗಲೂ ಕೂಡ ಹೊಟ್ಟೆ ಕಿಚ್ಚಿನ ಜನ ಇದ್ರು. ಕನಕದಾಸರನ್ನ ಬಹಳ ಪ್ರೀತಿ ಮಾಡ್ತಿದ್ರು ವ್ಯಾಸರಾಯರವರ ಗುರುಗಳು, ಬಹಳ ಪ್ರೀತಿ ಮಾಡ್ತಿರ್ತಾರ. ಯಾವಾಗ್ಲಾದ್ರೂ ಈ ಕನಕದಾಸರ ಬಗ್ಗೆ ಚಾಡಿ ಹೇಳಕ್ಕೆ ಒಂದ್ ನಾಲ್ಕು ಜನ ಕಾಯ್ತಾ ಕುಳ್ತಿರ್ತಾರ. ಅವಾಗ ಅಲ್ಲಿ ನಾಲ್ಕು ಜನ ಕುಳ್ತಿರ್ತಾರ. ಅವ್ರಿಗೆ ಹೇಳ್ತಾರ, ಕನಕದಾಸರಿಗೆ ವ್ಯಾಸರಾಯರು ಬಂದು ಕೇಳ್ತಾರ, ಇಲ್ಲಿ ಯಾರಾದ್ರೂ ಸ್ವರ್ಗಕ್ಕೆ ಹೋಗ್ತೀರೇನಪ್ಪ ಅಂತ ಕೇಳ್ತಾರ. ಅಲ್ಲಿ ಯಾರು ಎಲ್ಲ ಬ್ರಾಹ್ಮಣ ವಿದ್ಯಾರ್ಥಿಗಳಿರ್ತಾರ. ನಾ ಹೋಗಲ್ಲ, ನಾ ಹೋಗಲ್ಲ ಅಂತ ಹೇಳ್ತಾರ. ಅವಾಗ ಕನಕದಾಸರು ಹೇಳ್ತಾರ, ಎದ್ ನಿಂತ ಹೇಳ್ತಾರ, ನಾ ಹೋದರೆ ಹೋಗಬಲ್ಲೆ ಸ್ವರ್ಗಕ್ಕೆ ಅಂತ ಹೇಳ್ತಾರ. ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಅಪಹಾಸ್ಯ ಮಾಡಿ ನಗ್ತಾರ. ನಮ್ಮ ಬ್ರಾಹ್ಮಣ ವಿದ್ಯಾರ್ಥಿಗಳ ಮೇಲ್ವರ್ಗದವ್ರು ನಾವೆಲ್ಲರೂ, ನಮ್ಮ ಕೈಲಿಂದ ಸ್ವರ್ಗಕ್ಕೆ ಹೋಗಕ್ ಆಗ್ತಿಲ್ಲ, ಇನ್ನು ನಿನ್ನ ಕೈಲಿಂದ ಏನ್ ಸ್ವರ್ಗಕ್ಕೆ ಹೋಗ್ತದ, ನಿನ್ನ ಕೆಳವರ್ಗದವನು ಅಂತೇಳಿ ಅಪಹಾಸ್ಯ ಮಾಡಿ ನಗ್ತಿರ್ತಾರ. ಅವಾಗ ಅಲ್ಲ, ನನ್ನ ಮಾತಿನ ತಾತ್ಪರ್ಯ ಅದಲ್ಲ ಸ್ವಾಮೀಜಿ, ನಾನು ಹೋಗ್ತೀನಿ ಅಂತ ನಾನು ಹೇಳಲಿಲ್ಲ. ನನ್ನ ಮಾತಿನ ತಾತ್ಪರ್ಯ ಏನು ಅಂದ್ರೆ, ನಾ ಎನ್ನುವ ಅಹಂಕಾರ ನನ್ನಲ್ಲಿಂದ ಹೋದಾಗ ಮಾತ್ರ ನಾನು ಸ್ವರ್ಗಕ್ಕೆ ಹೋಗಬಲ್ಲೆ ಅಂತಕ್ಕಂಥ ಮಾತನ್ನ ಒಡೆದು ಹೇಳ್ತಾರ ಬಂಧುಗಳೇ. ಇಂತಹ ತಾಕತ್ತು ಕನಕದಾಸರ ಹತ್ರ ಇರ್ತದ. ಕನಕದಾಸರಿಗೆ ಅಭಿಮಾನಿಗಳು ಭಾಳ ಇರ್ತಾರ. ಕನಕದಾಸರು ಒಳ್ಳೆಯ ವ್ಯಕ್ತಿತ್ವ ಇರ್ತದಲ್ಲ, ಅಭಿಮಾನಿಗಳು ಭಾಳ ಇರ್ತಾರ. ಅವರು ಹಾದ್ ಹೊರಟಿರ್ತಾರ. ಅಲ್ಲಿ ಹಾದ್ ಹೊರಟಾಗ ಅಭಿಮಾನಿಗಳು ಮೀನ್ ಹಿಡಿತಿರ್ತಾರ. ಅಲ್ಲಿ ಜನ ಆ ಮೀನ್ ಹಿಡಿಯಂತ ಜನರನ್ನ ಬಹಳ ಚೆನ್ನಾಗಿ ಮಾತನಾಡಿಸ್ತಾರ ಕನಕದಾಸರು. ಮಾತನಾಡಿದಾಗ ಕನಕದಾಸರಿಗೆ ಏನಾದ್ರೂ ಕೊಡಬೇಕು ಅಂತೇಳಿ ಅಲ್ಲಿರ್ತಕ್ಕಂಥ ಮೀನವನ್ನು ತಗೊಂಡೋಗಿ ಒಂದು ಬಟ್ಟೆಯಲ್ಲಿ ಸುತ್ತಿ ಕೊಡ್ತಾರ. ಅವ್ರು ಕನಕದಾಸರು ಏನಂತ ಕೂಡ ನೋಡಿರಲ್ಲ, ಏನೇ ಕೊಟ್ಟರು ಕೂಡ ಅಭಿಮಾನಿಗಳು ಕೊಟ್ಟರು ಪ್ರೀತಿಯಿಂದ ಸ್ವೀಕಾರ ಮಾಡುವಂತ ಮನೋಭಾವ ಕನಕದಾಸರದಾಗಿರ್ತದ. ಅದನ್ನ ತಗೊಂಡು ಹಂಗ ಅವ್ರು ಜೇಬಲ್ ಹಾಕೊಂತಾರ, ವ್ಯಾಸಕೂಟಕ್ಕೆ ಹೋಗ್ತಾರ. ವ್ಯಾಸರಾಯರಿರ್ತಾರ, ಅಲ್ಲಿರ್ತಕ್ಕಂಥವ್ರು ಹೇಳದ್ನಲ್ಲ ಹೊಟ್ಟೆ ಕಿಚ್ಚಿನ ಜನ, ಏನ್ರಿ ಕನಕದಾಸ ಮದ್ಯ ಸೇವಿಸಲ್ಲ ಅಂತ ಹೇಳಿದ್ರಿ, ಕನಕದಾಸ ಮಾಂಸ ಸೇವಿಸಲ್ಲ, ಒಳ್ಳೆ ವ್ಯಕ್ತಿ, ಒಳ್ಳೆ ವಿದ್ಯಾರ್ಥಿ ಅಂತ, ಒಳ್ಳೆ ಶಿಷ್ಯ ಅಂತ ಹೇಳಿದ್ರಿ. ಕನಕದಾಸರು ಏನ್ ಮಾಡ್ತಾ ಇದಾರೆ ಗೊತ್ತೇನೋ, ಮಾಂಸ ತಿಂತಾರ ಅಂತ ಹೇಳಿ ಚಾಡಿ ಹೇಳ್ತಾರ. ಅವಾಗ ವ್ಯಾಸರಾಯರು ಹೌದೇನೋ ಕನಕ, ಎದ್ ನಿಂತ್ಕೋ ಅಂತ ಕೇಳ್ತಾರ. ಎದ್ ನಿಂತ್ಕೋತಾರ. ಎದ್ ನಿಂತ್ಕೊಂಡಾಗ ಕನಕದಾಸರು ಹೇಳ್ತಾರೆ, ಇಲ್ಲ ಸ್ವಾಮೀಜಿ, ನಾನು ಮಾಂಸ ಯಾವತ್ತೂ ತಿಂದಿಲ್ಲ. ಹಂಗಂದ್ರೆ ಅವ್ರ ಕಿಶೆ ಚೆಕ್ ಮಾಡ್ರಿ, ಅವ್ರ ಜೇಬಲ್ ಐತಿ ಅಂತಂದಾಗ ಆ ಕನಕದಾಸರಿಗೆ ಏನ ಬಟ್ಟೆಯಲ್ಲಿ ಒಂದು ಕರ್ಚೀಪಲ್ಲಿ ಸುತ್ತ ಕೊಟ್ಟಿರ್ತಾರ, ಅದನ್ನ ತೆಗಿತಾರ ಅವರು. ತೆಗೆದಾಗ ಹೌದು ಓಪನ್ ಮಾಡಿ ತೆಗೆದು ತೋರ್ಸು ಅಂತಂದಾಗ ಅದನ್ನ ಹಿಂಗೆ ತೆಗಿತಾರ, ಅದ್ರೊಳಗೆ ಹೂವಾಗಿ ಮಾರ್ಪಾಡಾಗಿರ್ತದ. ಆ ಹೂವನ್ನ ವ್ಯಾಸರಾಯರಿಗೆ ಎರಚ್ತಾರ. ನೋಡ್ರಿ, ಮಾಂಸ ಇದ್ದಿದ್ದನ್ನ ಹೂವಾಗಿ ಮಾರ್ಪಾಡಾಗ್ತದ. ಇದು ಕನಕದಾಸರ ಪವಾಡ. ಇನ್ ತಿರುಪತಿಯಲ್ಲಿ ತಿಮ್ಮಪ್ಪನ ತೇರು ಎಳೆದಿದ್ದು. ತಿರುಪತಿ ನೋಡ್ರಿ, ಕನಕದಾಸರಿಗೆ ವಯಸ್ಸಾದ ಕಾಲದೊಳಗ ತಿರುಪತಿಗೆ ಹೋಗ್ಲಿಕ್ಕೆ ಆಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸಣ್ಣ ರಥವನ್ನು ಮಾಡ್ತಾರ. ಸಣ್ಣ ರಥವನ್ನು ಮಾಡಿ ಇಲ್ಲಿ ಕಾಗಿನೆಲೆಯಲ್ಲಿ ಕುತ್ಕೊಂಡು ಆ ತೇರನ್ನ ಎಳೆದ್ರ ತಿರುಪತಿಯಲ್ಲಿ ತಿಮ್ಮಪ್ಪನ ತೇರು ಎಳಿತಿತ್ತು. ಇದು ಸತ್ಯ ರೀ, ಇದು ಸತ್ಯ, ಇದು ಪವಾಡ, ಇದು ಕನಕದಾಸರ ಪವಾಡ. ಕನಕದಾಸರ ಪವಾಡಗಳು ಹೇಳದ್ನಲ್ಲ, ಒಂದು ತಿಂಗಳ ಕಾಲ ಹೇಳಿದ್ರು ಕೂಡ ಸವಿಯೋದಿಲ್ಲ. ಆದ್ರೆ ನಮ್ಮ ಜನರ ತಾಳ್ಮೆ ನಾನು ಪರೀಕ್ಷೆ ಮಾಡಲ್ಲ. ಸ್ವಲ್ಪ ಕೆಲವೊಂದು ಹೇಳ್ತೀನಿ. ನಮ್ಮ ಇನ್ನೇ ನಮ್ಮ ಸಹೋದರ ಹೇಳ್ದಂಗೆ ನೀವು ಬುಕ್ಗಳನ್ನು ಓದ್ರಿ, ಕನಕದಾಸರ ಇತಿಹಾಸವನ್ನು ನೀವೆಲ್ಲರೂ ಕೂಡ ತಿಳ್ಕೊಳ್ಳುವಂಥದ್ದಾಗಬೇಕು. ಇವತ್ತು ಕನಕದಾಸರ ಪವಾಡಗಳಾದ್ರ ಅವರ ತಾಕತ್ತೆಂಥದ್ದಿತ್ತು, ಅವರ ನುಡಿಗಟ್ಟು ಹೆಂಗಿತ್ತಪ್ಪ ಅಂತಂದ್ರೆ, ಎಲ್ಲ ಕಡೆ ಡಾಕ್ಟರ್ ರಾಜ್ಕುಮಾರ್ ಭಾಳ ಚಂದ ಹೇಳ್ತಾರೆ. ದೀನ ನೀನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯಪತಿ ನೀನು, ನಿನ್ನ ಸಮಾನರುಂಟೆ ದೇವ, ರಕ್ಷಿಸೋ ನಮ್ಮ ನನವರಿತ, ರಕ್ಷಿಸೋ ನಮ್ಮ ನನವರಿತ ಅಂತಕ್ಕಂಥ ಮಾತನ್ನು. ಸಾಕಷ್ಟು ನುಡಿಗಟ್ಟಲೆಗಳದಾವ. ನಾವು ಮಾತಾಡುವಾಗ ಬೇಕಾದ್ರೆ ನಮ್ಮ ತುಟಿ ಕಂಪನ ಬೇರೆ ಹೆಚ್ಚು ಕಡಿಮೆ ಆಗ್ಬೋದು. ಆದ್ರೆ ಕನಕದಾಸರ ವಾಣಿ ಇತ್ತಲ್ಲ, ಆ ತುಟಿ ಕಂಪನ ಇತ್ತಲ್ಲ, ಒಂದು ಸೆಕೆಂಡನ್ನು ಕೂಡ ಚೇಂಜ್ ಆಗ್ತಿದ್ದಿಲ್ಲ ಅಂತ ಕನಕದಾಸರ ನುಡಿಗಟ್ಟುಗಳು. ಕನಕದಾಸರನ್ನ ವ್ಯಾಸರಾಯರು ಬಹಳ ಪ್ರೀತಿ ಮಾಡ್ತಿರ್ತಾರ. ಕನಕದಾಸರು ವ್ಯಾಸರಾಯರ ಪ್ರೀತಿ ಮಾಡುವ ಹೊತ್ನ್ಯಾಗ ಅವ್ರ ದೇವ್ರ ಜೊತೆ ಮಾತನಾಡ್ತಾನ್ರಿ, ಕನಕದಾಸ ದೇವ್ರ ಜೊತೆ ಮಾತನಾಡ್ತಾನೆ ಅಂತೇಳಿ ಇದನ್ನ ಎಲ್ಲ ಕಡೆ ಹಬ್ಬಿಸ್ಬಿಟ್ಟಾರ. ನಾವೆಲ್ಲ ಮೇಲ್ವರ್ಗದವ್ರು, ನಮ್ಮ ಜೊತೆನೆ ದೇವ್ರು ಮಾತಾಡಲ್ಲ, ಕನಕದಾಸ ಸುಳ್ಳು ಹೇಳ್ತಾನ ಅಂತೇಳಿ ಮತ್ತೆ ವ್ಯಾಸರಾಯರಿಗೆ ಚಾಡಿಯನ್ನು ಹೇಳ್ತಾರ.
ಅವಾಗ ವ್ಯಾಸರಾಯರು ಕರೀತಾರ, ಕರ್ದು ಹೇಳ್ತಾರ, ಹೌದೇನೋ ಕನಕ, ನಿನ್ ದೇವ್ರ ಜೊತೆ ಮಾತಾಡ್ತೀಯನೋ? ಹೌದು ಸ್ವಾಮೀಜಿ, ಹೌದು ಗುರುಗಳೇ, ನಾನು ಮಾತನಾಡ್ತೇನೆ. ಹೌದಾ, ಹೆಂಗ್ ಮಾತಾಡ್ತೀಯೋ? ನಿನಗೆ ದೇವ್ರ ಕರೆದ್ರೆ ಬರ್ತಾನೇನೋ? ಹೌದ್ರಿ, ನನಗ ದೇವ್ರಿಗೆ ಒಪ್ಪಂದ ಆಗ್ಯದ, ನಾ ಯಾಕಂದ್ರೆ ಯಾವಾಗ ಕರಿತೀನಲ್ಲ ಅವಾಗ ಪ್ರತ್ಯಕ್ಷ ಆಗ್ಬೇಕಂತ ಹೇಳಿನಿ, ನನಗ ನನ್ನ ಶ್ರೀಹರಿಗೆ ಒಪ್ಪಂದ ಆಗ್ಯದ, ನೀವು ಬೆಕ್ಕಾದಾಗ ಕರೀರಿ, ನಾ ಕರೆಸ್ತೀನಿ ನನ್ನ ದೇವ್ರನ್ನ ಅಂತ ಹೇಳಿ ಕನಕದಾಸರು ಗುರುಗಳಿಗೆ ಉತ್ತರವನ್ನು ಕೊಡ್ತಾರ. ಅವಾಗ ವ್ಯಾಸರಾಯರು ಹೇಳ್ತಾರ, ಹೌದಾ, ಕರ್ಸ್ಬೇಕು ನೀನು, ನಾಳೆ ಕರ್ಸು. ಯಾವಾಗ ಯಾವ ಟೈಮಿಗೆ ಕರ್ಸ್ಲೇಳ್ರಿ? ಬೆಳಗ್ಗೆ ಪೂಜಾ ಮಾಡೋ ಹೊತ್ತಿಗೆ ನೀ ಕರ್ಸಪ್ಪ ಅಂತ ಹೇಳ್ತಾರ. ಆಯ್ತು, ನಾನು ಕರೆಸ್ತೀನಿ. ಶ್ರೀಹರಿಗೆ ಹೋಗಿ ಅಲ್ಲಿ ಧ್ಯಾನವನ್ನು ಮಾಡ್ತಾರ, ಶ್ರೀಹರಿಯನ್ನ ಕರೀತಾರ, ಶ್ರೀಹರಿ ಪ್ರತ್ಯಕ್ಷ ಆಗ್ತಾನ. ಯಾಕಪ್ಪ ಅಂತ ಕೇಳ್ತಾನ. ನಾನೇನು ಹೇಳಿದ್ದೆ ನಿನಗ, ನೀನು ಯಾವಾಗಲೂ ನಾನು ಕರೆದಾಗ ಬರ್ಬೇಕಂತ ಹೇಳಿದ್ನಿಲ್ಲ, ಅದಕ್ಕೆ ಈಗ ನಿನ್ನ ಕರೆಯುವಂಥ ಪ್ರಸಂಗ ಬರ್ದದ, ಅದಕ್ಕೆ ನೀನು ಬರಬೇಕು ಅಂತೇಳಿ ಶ್ರೀಹರಿ ಹೇಳ್ತಾರ. ಆಯ್ತಪ್ಪ ಬರ್ತೀನಿ. ಯಾವ ವೇಷದಾಗ ಬರಬೇಕು ಕನಕ ಅಂದ್ರ ಕಪ್ಪು ಜೂನಾಯಿಯ ವೇಷದಲ್ಲಿ, ನಾಯಿಯ ವೇಷದಲ್ಲಿ ನೀನು ಬರಬೇಕು. ಬೆಳಗ್ಗೆ ಹೊತ್ತ ಎಲ್ಲ ಬ್ರಾಹ್ಮಣರು ಪೂಜೆ ಮಾಡ್ತಿರ್ತಾರಲ್ಲ, ಆ ಲಿಂಗದ ಗುಡಿ ಹತ್ರ ನೀನು ಬರಬೇಕು ಅಂತ ಹೇಳ್ತಾರ. ಅಲ್ಲೆಲ್ಲರೂ ಕೂಡ ಬ್ರಾಹ್ಮಣರು ಪೂಜೆ ಮಾಡ್ತಿರ್ತಾರ. ವ್ಯಾಸರಾಯರಿಗೆ ಪುರಂದರದಾಸರು ಬಂದು ಬರಬೇಕು ಅಂತೇಳಿ ಹೇಳಿರ್ತಾರ. ಯಾವಾಗ ಇವತ್ತು ಕನಕ ದೇವ್ರ ಜೊತೆ ಮಾತಾಡ್ತಾನ ನೋಡ್ಬೇಕು ಅಂತೇಳಿ ವ್ಯಾಸರಾಯರು ಮತ್ತು ಪುರಂದರದಾಸರು ಬರ್ತಾರ. ಬರೋದ್ರೊಳಗಾಗಿ ಅಲ್ಲಿ ಕಪ್ಪು ನಾಯಿ ಪ್ರವೇಶ ಆಗ್ತದ. ಪೂಜೆ ಮಾಡೋ ಹೊತ್ನ್ಯಾಗ ನಾಯಿ ಬಂದ್ರೆ ಏನ್ ಮಾಡ್ತೀವಿ? ಕೋಲ್ ತಗೊಂಡ್ ಬಡಿತೀವಿ. ಅದೇ ಆಗಿದ್ದವತ್ತು ಕೋಲ್ ತೊಗೊಂಡು ಬಡಿತಾರೆ, ನಾಯಿ ಓಡೋಡಿ ಹೋಗ್ತದ. ಕನಕದಾಸರು ಎಲ್ಲಿ ನಿಂತಿರ್ತಾರ ಅಲ್ಲಿ ಹೋಗಿ ಹೇಳ್ತದ. ಅವಾಗ ನೀನು ಯಾವ ದಿನದಿಂದ ಯಾವ ವರ್ಷಗಳಿಂದ ನೀನು ಕಾಯ್ತಿದ್ದಪ್ಪ, ಈ ಜನರ ಕಡೆ ನನಗೆ ಬಡಗಿಲೆ ಹೊಡೆಸ್ಬೇಕು. ಶ್ರೀಹರಿಯ ವೇಷದಲ್ಲಿರ್ತಾನೆ, ಕಪ್ಪು ನಾಯಿ ಏನು ಜೂ ನಾಯಿ ವೇಷದಲ್ಲಿ ಬಂದಿರ್ತಾನಲ್ಲ ನಾಯಿ, ಅವನು ಶ್ರೀಹರಿ ಇರ್ತಾನ ಸಾಕ್ಷಾತ್. ಅವನು ಹೇಳ್ತಾನ, ನೀನು ಎಷ್ಟು ದಿನದಿಂದ ಕಾದು ಕುಂತಿದ್ದಪ್ಪ ಕನಕಪ್ಪ, ನನಗೆ ಈ ಜನರ ಕಡೆಯಿಂದ ಕೋಲ್ ತೊಗೊಂಡು ಬಾರಿಸಿದೆಲ್ಲ ಅಂತ ಹೇಳಿ ಹೇಳಿದಾಗ ಕನಕದಾಸರು ಹೇಳ್ತಾರ, ನಕ್ಕೊಂತ ಒಂದು ಪದ್ಯವನ್ನು ಹೇಳ್ತಾರ. ಡೊಂಕು ಬಾಲದ ನಾಯಕರೇ, ಡೊಂಕು ಬಾಲದ ನಾಯಕರೇ, ನೀವೇನು ಊಟವ ಮಾಡಿದಿರಿ, ಕಣಕ ಕುಟ್ಟು ಅಲ್ಲಿಗೆ ಹೋಗಿ ಹಣಕಿ ಇಣಕಿ ನೋಡಿದಿರಿ, ಕಣಕ ಕುಟ್ಟು ಅಲ್ಲಿಗೆ ಹೋಗಿ ಹಣಕಿ ಇಣಕಿ ನೋಡಿದಿರಿ, ಕಣಕ ಕುಟ್ಟು ಒಣಕಿಲೆ ಹೊಡೆದ್ರೆ ಕುಯ್ ಕುಯ್ ರಾಗುವ ಹಾಡುವಿರಿ ಅಂತೇಳಿ ಅಲ್ಲಿಂದಲ್ಲೇ ಪದ್ಯವನ್ನು ಕಟ್ಟಿ ಹೇಳುವಂತ ತಾಕತ್ತು ಕನಕದಾಸರದಾಗಿರ್ತದೆ, ಕನಕದಾಸರದಾಗಿರ್ತದೆ. ಅವಾಗ ಮತ್ತೆ ಹೇಳ್ತಾರ, ನೀವು ಹೇಳಿದ್ರಲ್ಲ ದೇವ್ರು ತೋರಿಸ್ತಾರ ಅಂತೇಳಿ, ಕನಕದಾಸರು ಯಾವ ದೇವ್ರು ತೋರಿಸ್ತಿಲ್ರಿ, ಪೂಜೆ ಮಾಡೋ ಹೊತ್ನ್ಯಾಗ ನಾಯಿ ಬಂದಿತ್ತು ಅಂತೇಳಿ ಮತ್ತೆ ಚಾಡಿಯನ್ನು ಹೇಳ್ತಾರ. ವ್ಯಾಸರಾಯರು ಪುರಂದರದಾಸರು ಕರೀತಾರ, ಹೌದು ಕನಕ, ನಾನು ನಿನಗೇನು ಹೇಳಿದ್ನಪ್ಪ, ದೇವ್ರು ತೋರ್ಸು ಬಂದಿದ್ರಲ್ರಿ, ಎಲ್ಲಿ ಬಂದಿದ್ರು? ಕಪ್ಪು ನಾಯಿ ವೇಷ, ಜೂ ನಾಯಿ ವೇಷದಲ್ಲಿ ಬಂದಿದ್ರು, ನೀವು ನೋಡ್ಲಿಲ್ಲ. ಹೌದಾ, ನಾ ಬರೋದು ತಡ ಆಯ್ತಪ್ಪ ಕನಕ, ನಾಳೆ ಮತ್ತೊಮ್ಮೆ ಕರ್ಸು, ನಾವು ಜಲ್ದಿ ಬಂದು ಕುಂದಿರ್ತೀವಿ, ನೀ ಹೇಳಿದಕ್ಕಿಂತಲೂ ಒಂದು ಅರ್ಧ ಗಂಟೆ ಮುಂಚೆ ಬಂದು ಕುಂತೀವಿ, ಕರ್ಸು ಅಂತ ಹೇಳ್ತಾರೆ. ಆಯ್ತು ಗುರುಗಳೇ, ಮತ್ತೆ ಶ್ರೀಹರಿಯನ್ನ ಕರಿತಾನೆ ಕನಕ.
ಕನಕದಾಸರಿಗೆ ಶ್ರೀಹರಿ ಕರೆದಾಗ ಶ್ರೀಹರಿ ಬರ್ತಾನ. ಶ್ರೀಹರಿ ಹೇಳ್ತಾನ, ಈಗೇನ್ ತಲೆಯಾಗ ಇಟ್ಕೊಂಡಿಯಪ್ಪ, ಈಗ ಯಾರ ಕಡೆಯಿಂದ ನನಗೆ ಬಡಿಸ್ಬೇಕಂತಿದ್ಯೋ ಕನಕ ಅಂತ ಹೇಳ್ತಾರ. ಇಲ್ಲ, ನೀವು ಅದೇನು ಕೇಳುವಂಗಿಲ್ಲ, ನಾ ಯಾವಾಗ ಕರಿತೀನಿ ಯಾವಾಗ ಬರ್ಬೇಕು, ಅದಕ್ಕೆ ಒಪ್ಪಂದ ಆಗಿತ್ತಲ್ಲ, ಅದನ್ನ ನೀವು ಮರಿವಂಗಿಲ್ಲ, ನೀವು ಬರಬೇಕು. ಇಲ್ಲ ಆಯ್ತು, ಈಗ ಯಾವ ವೇಷದಲ್ಲೋ? ಕಪ್ಪು ನಾಗರ ಹಾವಿನ ವೇಷದಲ್ಲಿ ನೀವು ಬರಬೇಕು, ಬೆಳಗ್ಗೆ ಪೂಜೆ ಮಾಡ್ತಿರ್ತಾರ, ನಮ್ಮ ಗುರುಗಳಿಗೆ ನಿಮಗೆ ಭೇಟಿ ಮಾಡಿಸ್ಬೇಕು ಅಂತೇಳಿ ಕನಕದಾಸರು ಹೇಳ್ತಾರ. ಆಯ್ತಪ್ಪ ಅಂತ ಹೇಳ್ತಾರೆ. ಯಾಕಂದ್ರೆ ಅವ್ರು ಮೊದಲೇ ಮಾತು ಕೊಟ್ಟಿರ್ತಾರಲ್ಲ, ಆಯ್ತು ಅಂತ ಹೇಳ್ತಾನೆ ಶ್ರೀಹರಿ. ಪೂಜೆ ಮಾಡ್ತಿರ್ತಾರ, ಅರ್ಧ ಗಂಟೆ ಮುಂಚೆನೆ ಬಂದಿರ್ತಾರ ಪುರಂದರದಾಸರು ವ್ಯಾಸರಾಯರು. ಅಲ್ಲಿ ಯಾರಿಗೂ ದರ್ಶನವನ್ನು ಕೊಡಲ್ರಿ, ಯಾರಿಗೂ ದರ್ಶನವನ್ನು ಕೊಡಲ್ಲ. ಕನಕದಾಸರಿಂದ ವ್ಯಾಸರಾಯರಿಗೆ, ಪುರಂದರದಾಸರಿಗೆ, ಕನಕದಾಸರು, ಇವರು ಮೂರು ಮಂದಿಗೆ ಅವತ್ತೇನು ಪೂಜೆ ಮಾಡೋ ಹೊತ್ನ್ಯಾಗ ಆ ಲಿಂಗದ ಮೇಲೆ ಬಂದು ಕಪ್ಪು ನಾಗರ ಹಾವಿನ ವೇಷದಲ್ಲಿ ಬಂದು ಸಾಕ್ಷಾತ್ ಶ್ರೀಹರಿ ಅವರಿಗೆ ಪ್ರತ್ಯಕ್ಷ ಆಗಿ ಆಶೀರ್ವಾದ ಮಾಡ್ತಾನೆ. ಅದನ್ನ ನೋಡಿದಂಥ ಪುರಂದರದಾಸರು ವ್ಯಾಸರಾಯರು ಅಲ್ಲಿರ್ತಕ್ಕಂಥ ಜನಗಳಿಗೆ ಹೇಳ್ತಾರೆ, ಕನಕನ ಕೆಣಕಬೇಡಿ, ಕೆಣಕಿ ಟಿಣಕಬೇಡ್ರಿ, ಇದು ಕನಕದಾಸರ ತಾಕತ್ತು ಅಂತೇಳಿ ಪುರಂದರದಾಸರು ಹೇಳ್ತಾರೆ. ಅಂತಹ ತಾಕತ್ತು ಕನಕದಾಸರದು, ಅಂತಹ ತಾಕತ್ತು ಕನಕದಾಸರದು.